ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ಬಂಗಾರಪೇಟೆಯಲ್ಲಿರೋ MG Speciality Clinic ಬಗ್ಗೆ ಮಾತಾಡೋಣ. ಅವರ ಧ್ಯೇಯವಾಕ್ಯ ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ ಅಂತ. ಒಂದು ಸಣ್ಣ ನಗರದಲ್ಲಿ ಇಂಥದೊಂದು ಬಹು ವಿಶೇಷತಾ ಕ್ಲಿನಿಕ್ ಸ್ಥಾಪಿಸೋದಿದೆಯಲ್ಲ, ಇದರ ಹಿಂದಿನ ಆಲೋಚನೆ ಏನು, ಕಾರ್ಯತಂತ್ರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ. ಸರಿ, ಈ ಕ್ಲಿನಿಕ್ ಅನ್ನು ಡಾಕ್ಟರ್ ಮಂಜುನಾಥ್ ಎನ್ ಅವರು ಸ್ಥಾಪಿಸಿದ್ದಾರೆ. ಅವರ ಪ್ರಸ್ತುತಿಯಲ್ಲಿ ಮೂರು ಪದಗಳು, ಅಂದ್ರೆ ವಿಶ್ವಾಸಾರ್ಹ, ಸಮಗ್ರ ಮತ್ತು ಕೈಗೆಟುಕುವ ಆರೋಗ್ಯ ಸೇವೆ ಅಂತ ಪದೇ ಪದೇ ಬರುತ್ತೆ.
ಇದು ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಬೋರ್ಡ್ ಮೇಲೆ ಕಾಣೋ ಪದಗಳು. ಆದ್ರೆ ಬಂಗಾರಪೇಟೆ ಅಂತ ಜಾಗದಲ್ಲಿ ಇದ್ರ ಅರ್ಥನೇ ಬೇರೆ ಅಲ್ವಾ?
ಖಂಡಿತ. ಯಾಕಂದ್ರೆ ಈ ಮೂರು ಪದಗಳ ಮಧ್ಯೆ ಒಂದು ರೀತಿಯ, ಏನ್ ಹೇಳೋದು, ಒಂದು ಸಂಘರ್ಷ ಇರುತ್ತೆ.
ಸಂಘರ್ಷನಾ?
ಹೌದು. ನೀವು ಸಮಗ್ರ ಸೇವೆ ಕೊಡಬೇಕು ಅಂದ್ರೆ ಸ್ಪೆಷಲಿಸ್ಟ್ಗಳು ಬೇಕು, ಒಳ್ಳೆ ಉಪಕರಣಗಳು ಬೇಕು. ಆಗ ಖರ್ಚು ಜಾಸ್ತಿ ಆಗತ್ತೆ.
ಓ, ಸರಿ.
ಆಗ ಕೈಗೆಟುಕುವ ದರದಲ್ಲಿ ಕೊಡೋದು ಕಷ್ಟ ಆಗತ್ತೆ.
ಎಕ್ಸಾಕ್ಟ್ಲಿ. ಅದೇ ರೀತಿ ವಿಶ್ವಾಸ ಗಳಿಸೋದು ಒಂದೇ ದಿನದಲ್ಲಿ ಆಗೋ ಕೆಲ್ಸ ಅಲ್ಲ. ಹಾಗಾಗಿ ಈ ಮೂರನ್ನು ಒಂದೇ ಸಾರಿ ಸಾಧಿಸ್ತೀವಿ ಅನ್ನೋದು ದೊಡ್ಡ ಸವಾಲು.
ಹೌದು. ಅವರ ಸೇವೆಗಳ ಪಟ್ಟಿಯನ್ನ ನೋಡಿದಾಗ ಆ ಸಮಗ್ರ ಅನ್ನೋ ಪದಕ್ಕೆ ಸ್ವಲ್ಪ ಅರ್ಥ ಸಿಗುತ್ತೆ. ಸಾಮಾನ್ಯ ತಪಾಸಣೆ ಇದೆ, ಅದರ ಜೊತೆಗೆ
ಚರ್ಮರೋಗ, ಕಿವಿ ಮೂಗು ಗಂಟ್ಲು ಅಂದ್ರೆ ENT ಈ ಥರದ ವಿಭಾಗಗಳಿವೆ.
ಹೌದು. ಅದಲ್ಲದೆ ನರ ಮನೋವೈದ್ಯಶಾಸ್ತ್ರ ಅಂದ್ರೆ ನ್ಯೂರೋಸೈಕಿಯಾಟ್ರಿ ಕೂಡ ಸೇರಿಸಿದ್ದಾರೆ. ಇದು ನನಗೆ ಬಹಳ ಆಸಕ್ತಿಕರವಾಗಿ ಕಾಣಿಸ್ತು.
ನಿಜ, ಇದು ಬಹಳ ಮುಖ್ಯವಾದ ಒಂದು ಅಂಶ. ಯಾಕಂದ್ರೆ ಸಾಮಾನ್ಯವಾಗಿ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಗೆ ಜನ ದೊಡ್ಡ ನಗರಗಳಿಗೆ ಹೋಗ್ಬೇಕು ಅಥವಾ ಅದ್ರ ಬಗ್ಗೆ ಮಾತಾಡೋಕೆ ಕೂಡ ಹಿಂಜರಿತೆ ಇರುತ್ತೆ.
ಹೌದು ಹೌದು.
ಆದ್ರೆ ಒಂದು ಸ್ಥಳೀಯ ಕ್ಲಿನಿಕ್ನಲ್ಲೇ ಈ ಸೌಲಭ್ಯ ಇದ್ದಾಗ ಅದು ಮಾನಸಿಕ ಆರೋಗ್ಯವನ್ನ ದೈಹಿಕ ಆರೋಗ್ಯದಷ್ಟೇ ಮುಖ್ಯ ಅಂತ ಹೇಳಿದ ಹಾಗೆ ಆಗತ್ತೆ.
ಸರಿ, ಇದು ಅವರ ರೋಗಿ ಕೇಂದ್ರಿತ ಅನ್ನೋ ಮಾತಿಗೆ ಒಂದು ಒಳ್ಳೆ ಉದಾಹರಣೆ ಅನ್ಸುತ್ತೆ.
ಖಂಡಿತ.
ಸರಿ, ಇಷ್ಟೆಲ್ಲ ಸ್ಪೆಷಲಿಸ್ಟ್ಗಳಿದ್ದಾರೆ. ಇವರನ್ನ ಸಪೋರ್ಟ್ ಮಾಡಕ್ಕೆ ಬೇಕಾದ ಸೌಲಭ್ಯಗಳ ಬಗ್ಗೆ ಏನ್ ಹೇಳಿದ್ದಾರೆ? ಇಲ್ಲಿ ECG, telemedicine ಮತ್ತೆ ಫಾರ್ಮಸಿ ಬಗ್ಗೆ ಉಲ್ಲೇಖ ಇದೆ.
ಇಲ್ಲಿ ತಂತ್ರಜ್ಞಾನದ ಪಾತ್ರ ಸ್ಪಷ್ಟವಾಗಿ ಕಾಣುತ್ತೆ. ಯೋಚನೆ ಮಾಡಿ, ಬಂಗಾರಪೇಟೆಯಲ್ಲಿ ಯಾರಿಗಾದ್ರೂ ಎದೆನೋವು ಬಂದ್ರೆ ತಕ್ಷಣಕ್ಕೆ ಒಂದು ECG ಮಾಡಿಸೋಕೆ ಎಲ್ಲಿಗೆ ಹೋಗ್ಬೇಕು?
ದೊಡ್ಡ ಆಸ್ಪತ್ರೆಗೆ ಹೋಗೋ ಅಷ್ಟರಲ್ಲಿ ಸಮಯ ಹೋಗಿರುತ್ತೆ.
ಅದೇ ಕ್ಲಿನಿಕ್ನಲ್ಲೇ ECG ಅಂದ್ರೆ ತಕ್ಷಣ ರೋಗ ಪತ್ತೆ ಹಚ್ಚಿ ಪ್ರಾಣ ಉಳಿಸೋ ಸಾಧ್ಯತೆ ಇರುತ್ತೆ. ಹಾಗೆಯೇ ಟೆಲಿಮೆಡಿಸಿನ್ ಕೂಡ. ಅದು ಬಂಗಾರಪೇಟೆಯಲ್ಲಿರೋ ರೋಗಿಯನ್ನ ಬೆಂಗಳೂರಿನ ದೊಡ್ಡ ತಜ್ಞರ ಜೊತೆ ಸಂಪರ್ಕಿಸೋ ಒಂದು ಸೇತುವೆ ಇದ್ದಾಗೆ.
ಅದು ಸರಿ, ಆದ್ರೆ ಒಂದು ಪ್ರಶ್ನೆ. ಈ ಟೆಲಿಮೆಡಿಸಿನ್ ಬಳಸೋಕೆ ಅಲ್ಲಿನ ಜನರಿಗೆ, ಅಂದ್ರೆ ಹಿರಿಯ ನಾಗರಿಕರಿಗೆ ಅಥವಾ ತಂತ್ರಜ್ಞಾನದ ಪರಿಚಯ ಇಲ್ಲದವರಿಗೆ ಹೇಗೆ? ಆ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಇದೊಂದು ಬಹಳ ಒಳ್ಳೆಯ ಪ್ರಶ್ನೆ.
ಪ್ರಸ್ತುತಿಯಲ್ಲಿ ತಂತ್ರಜ್ಞಾನದ ಬಗ್ಗೆ ಹೇಳಿದ್ದಾರೆ ಸರಿ, ಆದ್ರೆ ಅದನ್ನ ಜನರಿಗೆ ಸುಲಭವಾಗಿ ತಲುಪಿಸೋ ಬಗ್ಗೆ ಹೆಚ್ಚು ವಿವರಗಳಿಲ್ಲ. ಇದನ್ನು ಅವರು ಗಮನಿಸಬೇಕಾದ ಅಂಶ. ತಂತ್ರಜ್ಞಾನ ಇರೋದು ಮುಖ್ಯ, ಆದ್ರೆ ಅದನ್ನ ಜನ ಬಳಸೋ ಹಾಗೆ ಮಾಡೋದು ಅದಕ್ಕಿಂತ ಮುಖ್ಯ ಅಲ್ವೇ?
ಹೌದಲ್ಲ. ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಅವರ ಸಮಗ್ರ ಆರೋಗ್ಯ ಸೇವೆಯ ಕಲ್ಪನೆ ಎಷ್ಟರ ಮಟ್ಟಿಗೆ ಪೂರ್ಣವಾಗಿದೆ ಅಂತ ಅನಿಸುತ್ತೆ?
ಇಲ್ಲೇ ಒಂದು ಕುತೂಹಲಕಾರಿ ವಿಷಯ ಇದೆ. ಸಮಗ್ರ ಅಂದ್ರೆ ಬರೀ ರೋಗ ಪತ್ತೆ ಹಚ್ಚಿ ಚಿಕಿತ್ಸೆ ಕೊಡೋದು ಮಾತ್ರ ಅಲ್ಲ.
ಆಮೇಲೆ?
ಚಿಕಿತ್ಸೆಯ ನಂತರದ ಆರೈಕೆಯೂ ಅಷ್ಟೇ ಮುಖ್ಯ. ಅಂದ್ರೆ ಫಿಸಿಯೋಥೆರಪಿ ಇರ್ಬೋದು ಅಥವಾ ಪುನರ್ವಸತಿ ಅಂದ್ರೆ ರಿಹ್ಯಾಬಿಲಿಟೇಷನ್ ಸೇವೆಗಳು. ಆದ್ರೆ ಈ ಪ್ರಸ್ತುತಿಯಲ್ಲಿ ಅದರ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ.
ಅಂದ್ರೆ ಆ ಸೇವೆಗಳಲ್ಲಿ ಇಲ್ಲ ಅಂತಾನಾ?
ಹೌದು, ಹಾಗಂತಲೇ ಕಾಣಿಸುತ್ತೆ. ಉದಾಹರಣೆಗೆ ಪಾರ್ಶ್ವವಾಯು ಪೀಡಿತರಿಗೆ ದೀರ್ಘಕಾಲದ ಆರೈಕೆ ಬೇಕಾಗತ್ತೆ. ಅದಿಲ್ಲ ಅಂದ್ರೆ ಚಿಕಿತ್ಸೆ ಅಪೂರ್ಣ ಅಲ್ವಾ? ಸದ್ಯಕ್ಕೆ ಇದು ಅವರ ಸಮಗ್ರ ದೃಷ್ಟಿಕೋನದಲ್ಲಿ ಕಾಣ್ತಿರೋ ಒಂದು ಸಣ್ಣ ಕೊರತೆ.
ಹಾಗಾದ್ರೆ ಕೊನೆಯಲ್ಲಿ ನಾವೇನು ಹೇಳ್ಬೋದು? ಬಂಗಾರಪೇಟೆ ಅಂತ ಜಾಗದಲ್ಲಿ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಇದು.
ಹೌದು, ತಜ್ಞ ವೈದ್ಯರು, ಆಧುನಿಕ ತಂತ್ರಜ್ಞಾನ ಎಲ್ಲವನ್ನೂ ತರೋ ಪ್ರಯತ್ನ ಇದೆ.
ಆದರೆ ತಂತ್ರಜ್ಞಾನದ ಬಳಕೆ ಮತ್ತು ಚಿಕಿತ್ಸೆ ನಂತರದ ಆರೈಕೆಯಂತಹ ಕೆಲವು ಪ್ರಶ್ನೆಗಳು ಹಾಗೇ ಉಳಿದಿವೆ.
ಹೌದು, ಈ ಪ್ರಸ್ತುತಿ ಒಂದು ಕ್ಲಿನಿಕ್ನ ಯೋಜನೆಗಿಂತ ಹೆಚ್ಚಾಗಿ ಆಧುನಿಕ ಆರೋಗ್ಯ ಸೇವೆಯನ್ನ ಸಣ್ಣ ಊರುಗಳಿಗೆ ತಲುಪಿಸುವಾಗ ಬರುವ ಅವಕಾಶಗಳು ಮತ್ತು ಸವಾಲುಗಳನ್ನ ನಮ್ಮ ಮುಂದಿಡುತ್ತೆ. ಇದು ಒಂದು ಆಲೋಚನೆಯನ್ನ ಹುಟ್ಟುಹಾಕುತ್ತೆ. ಒಂದು ಸ್ಥಳೀಯ ಸಮುದಾಯಕ್ಕೆ ಆರೋಗ್ಯ ಕೇಂದ್ರ ಅಂದ್ರೆ ಕೇವಲ ರೋಗ ವಾಸಿ ಮಾಡೋ ಜಾಗನಾ?
ಅಥವಾ
ಅಥವಾ ದೀರ್ಘಕಾಲದವರೆಗೆ ಅವರ ಆರೋಗ್ಯದ ಜವಾಬ್ದಾರಿ ಹೊರುವ ಒಬ್ಬ ಸಂಗಾತಿನ? ಈ ಪ್ರಶ್ನೆಗೆ ಉತ್ತರದಲ್ಲೇ ಇಂಥ ಕ್ಲಿನಿಕ್ಗಳ ನಿಜವಾದ ಯಶಸ್ಸು ಅಡಗಿದೆ.
ಈ ಆಲೋಚನೆಯೊಂದಿಗೆ ಇವತ್ತಿನ ಚರ್ಚೆಯನ್ನು ಮುಗಿಸೋಣ.